ಮಂಡ್ಯದಲ್ಲೂ ಮಿನಿಸ್ಟರ್ ರಾಜೀನಾಮೆಯದ್ದೇ ಸದ್ದು. ಚಲುವರಾಯಸ್ವಾಮಿ ರಾಜಿನಾಮೆ ಯಾವಾಗ ಅನ್ನೋದೇ ಇದೀಗ ವೈರಲ್ ಆಗ್ತಾ ಇದೆ. ಎಸ್, ಮಂಡ್ಯ ಉಸ್ತುವಾರಿ ಸಚಿವರಾಗಿರುವಂತದ್ದು ಚಲುವರಾಯಸ್ವಾಮಿಯವರು. ಇನ್ನು ಚಲುವರಾಯಸ್ವಾಮಿ ಅವರು ಮಾಡಿದಂತಹ ಭಾಷಣ ಪೋಸ್ಟ್ ಮಾಡಿ ವೈರಲ್ ಮಾಡಲಾಗ್ತಾ ಇದೆ. ಪ್ರಚಾರದ ಸಂದರ್ಭದಲ್ಲಿ ಚಲುವರಾಯಸ್ವಾಮಿಯವರು ಮಾತನಾಡಿದ್ರು. ಜೊತೆಗೆ ಈ ಒಂದು ವಿಡಿಯೋ ಇದೀಗ ವೈರಲ್ ಆಗ್ತಾ ಇದೆ. ಏನ್ ಮಾತನಾಡಿದ್ರು ಹಾಗಿದ್ರೆ ಪ್ರಚಾರದ ಸಂದರ್ಭದಲ್ಲಿ? ನಾಗಮಂಗ್ಲಾದಲ್ಲಿ ಲೀಡ್ ಕಡಿಮೆ ಆದ್ರೆ ನಿಮ್ ಮುಖ ನೋಡೋದಿಲ್ಲ, ಚುನಾವಣೆ ಫಲಿತಾಂಶ ವ್ಯತ್ಯಾಸವಾದ್ರೆ ಅಳೋದೂ ಇಲ್ಲ, ಬೇಜಾರ್ ಮಾಡ್ಕೊಳ್ಳಲ್ಲ, ಯಾರಿಗೂ ಬೈಯೋದಿಲ್ಲ, ನಾವು ಗೆಲ್ತಿದ್ರೆ ಕ್ಯಾಬಿನೆಟ್ ನಲ್ಲಿ ಟೇಬಲ್ ಕುಟ್ಟಿ ಮಾತನಾಡಕ್ಕಾಗಲ್ಲ, ಎಲ್ರಿಗೂ ನಮಸ್ಕಾರ ಹಾಕಿ ಎರಡು ತಿಂಗಳು ಪ್ರವಾಸ ಹೋಗ್ತೀನಿ, ಇರೋ ಸಿಮ್ಮನ್ನ ಕಿತ್ತು ಬಿಸಾಕಿ ಹೊಸ ಸಿಮ್ಮನ್ನ ತೆಗೆದುಕೊಳ್ತೀನಿ, ರಾಜಕೀಯ ನಿವೃತ್ತಿಯನ್ನ ಘೋಷಣೆ ಮಾಡಿ ನೆಮ್ಮದಿಯಾಗಿ ಇದ್ದು ಬಿಡ್ತೀನಿ. ನೋಡಿ ಇಲ್ಲಿ ಪಾಯಿಂಟ್, ರಾಜಕೀಯ ನಿವೃತ್ತಿಯನ್ನ ಘೋಷಣೆ ಮಾಡಿ ನೆಮ್ಮದಿಯಾಗಿ ಇದ್ದು ಬಿಡ್ತೀನಿ ಅಂತ ಹೇಳಿ ಪ್ರಚಾರದ ಸಂದರ್ಭದಲ್ಲಿ, ಲೋಕಸಭೆಯ ಚುನಾವಣೆಯ ಪ್ರಚಾರದ ಸಂದರ್ಭದಲ್ಲಿ ಚಲುವರಾಯಸ್ವಾಮಿ ಅವರು ಈ ರೀತಿಯಾಗಿ ಭಾಷಣವನ್ನ ಮಾಡಿದ್ರು. ಇದೀಗ ಈ ಒಂದು ಭಾಷಣದ ತುಣುಕುಗಳನ್ನ ಇಟ್ಕೊಂಡು ಸಾಕಷ್ಟು ವೈರಲ್ ಮಾಡ್ಲಾಗ್ತಾ ಇದೆ. ಎಸ್, ಚಲುವರಾಯಸ್ವಾಮಿ ಅವರ ಹೇಳಿಕೆ ಇದೀಗ ವೈರಲ್ ಮಾಡ್ತಾ ಇದ್ದಾರೆ ನೆಟ್ಟಿಗರು. ಮಂಡ್ಯ ಉಸ್ತುವಾರಿ ಸಚಿವರಾಗಿರುವಂತದ್ದು ಎನ್ನ ಚಲುವರಾಯಸ್ವಾಮಿ ಅವರು.
ಲೀಡ್ ಕಡಿಮೆ ಇದ್ರೆ ನಾನು ಸತ್ಯವಾಗ್ಲೂ ನಿಮ್ಮ ಮುಖ ನೋಡಲ್ಲ. ಈ ಚುನಾವಣೆಯ ಫಲಿತಾಂಶ ಸ್ಫೂರ್ತಿ ಕೊಡದೇ ಇದ್ರೆ ಬಹುಶಃ ನನಗೆ ಹೆಂಗೆ ಎನರ್ಜಿನೂ ಬರಲ್ಲ, ಮನಸ್ಸು ಬರಲ್ಲ, ಕೆಲಸ ಮಾಡ್ಲಿಕ್ಕೂ ಆಗಲ್ಲ. ನರೇಂದ್ರ ಸ್ವಾಮಿ ಹೇಳ್ದಂಗೆ ಟೇಬಲ್ ಕುಟ್ಟಕ್ಕೂ ಆಗಲ್ಲ, ಕ್ಯಾಬಿನೆಟ್ ಅಲ್ಲಿ ಮಾತಾಡಕ್ಕೂ ಆಗಲ್ಲ, ತಲೆ ಬಗ್ಗಿಸ್ಕೊಂಡು ಕೂತ್ಕೋಬೇಕಾಗತ್ತೆ. ಬಹಳ ಹೆಚ್ಚು ಅಂದ್ರೆ ಯಾವ ಬೇಡ ಬಿಡಪ್ಪ ಅಂತ ರಾಜೀನಾಮೆ ಕೊಟ್ಬಿಟ್ಟು ಮನೆ ಶಾಸಕನಾಗಿ ಕೆಲಸ ಮಾಡ್ಬೇಕಾಗುತ್ತೆ. ಚುನಾವಣೆ ಫಲಿತಾಂಶ ವ್ಯತ್ಯಾಸ ಆದ್ರೆ ಅಳೋದು ಇಲ್ಲ, ಬೇಜಾರು ಮಾಡ್ಕೊಳ್ಳೋದು ಇಲ್ಲ, ಯಾರನ್ನೂ ಬೈಯೋದು ಇಲ್ಲ, ಎಲ್ರಿಗೂ ನಮಸ್ಕಾರ ಹಾಕ್ಬಿಟ್ಟು ಒಂದೆರಡು ತಿಂಗಳು ಎಲ್ಲಾರು ಹೋಗಿ ಹೊರಗಡೆ ಪ್ರವಾಸ ಮಾಡ್ಕೊಂಡು ಫೋನ್ ಸಿಮ್ ಕಿತ್ತಾಕ್ಬಿಟ್ಟು ಹೊಸ ಸಿಮ್ ಹಾಕೊಂಡು ರಾಜಕಾರಣ ನಿವೃತ್ತಿ ಘೋಷಣೆ ಮಾಡ್ಬಿಟ್ಟು ನೆಮ್ಮದಿನಲ್ಲಿ ಇರೋಣ. ಲೀಡ್ ಕಡಿಮೆ ಇದ್ರೆ ನಾನು ಸತ್ಯವಾಗ್ಲೂ ನಿಮ್ಮ ಮುಖ ನೋಡಲ್ಲ. ಈ ಚುನಾವಣೆಯ ಫಲಿತಾಂಶ ಸ್ಫೂರ್ತಿ ಕೊಡದೇ ಇದ್ರೆ ಬಹುಶಃ ನನಗೆ ಹೆಂಗೆ ಎನರ್ಜಿನೂ ಬರಲ್ಲ, ಮನಸ್ಸು ಬರಲ್ಲ, ಕೆಲಸ ಮಾಡ್ಲಿಕ್ಕೂ ಆಗಲ್ಲ. ನರೇಂದ್ರ ಸ್ವಾಮಿ ಹೇಳ್ದಂಗೆ ಟೇಬಲ್ ಕುಟ್ಟಕ್ಕೂ ಆಗಲ್ಲ, ಕ್ಯಾಬಿನೆಟ್ ಅಲ್ಲಿ ಮಾತಾಡಕ್ಕೂ ಆಗಲ್ಲ, ತಲೆ ಬಗ್ಗಿಸ್ಕೊಂಡು ಕೂತ್ಕೋಬೇಕಾಗತ್ತೆ. ಬಹಳ ಹೆಚ್ಚು ಅಂದ್ರೆ ಯಾವ ಬೇಡ ಬಿಡಪ್ಪ ಅಂತ ರಾಜೀನಾಮೆ ಕೊಟ್ಬಿಟ್ಟು ಮನೆ ಶಾಸಕನಾಗಿ ಕೆಲಸ ಮಾಡ್ಬೇಕಾಗುತ್ತೆ. ಚುನಾವಣೆ ಫಲಿತಾಂಶ ವ್ಯತ್ಯಾಸ ಆದ್ರೆ ಅಳೋದು ಇಲ್ಲ, ಬೇಜಾರು ಮಾಡ್ಕೊಳ್ಳೋದು ಇಲ್ಲ, ಯಾರನ್ನೂ ಬೈಯೋದು ಇಲ್ಲ, ಎಲ್ರಿಗೂ ನಮಸ್ಕಾರ ಹಾಕ್ಬಿಟ್ಟು ಒಂದೆರಡು ತಿಂಗಳು ಎಲ್ಲಾರು ಹೋಗಿ ಹೊರಗಡೆ ಪ್ರವಾಸ ಮಾಡ್ಕೊಂಡು ಫೋನ್ ಸಿಮ್ ಕಿತ್ತಾಕ್ಬಿಟ್ಟು ಹೊಸ ಸಿಮ್ ಹಾಕೊಂಡು ರಾಜಕಾರಣ ನಿವೃತ್ತಿ ಘೋಷಣೆ ಮಾಡ್ಬಿಟ್ಟು ನೆಮ್ಮದಿನಲ್ಲಿ ಇರೋಣ ಅನ್ನೋ. ಲೀಡ್ ಕಡಿಮೆ ಇದ್ರೆ ನಾನು ಸತ್ಯವಾಗ್ಲೂ ನಿಮ್ಮ ಮುಖ ನೋಡಲ್ಲ. ಈ ಚುನಾವಣೆಯ ಫಲಿತಾಂಶ ಸ್ಫೂರ್ತಿ ಕೊಡದೇ ಇದ್ರೆ ಬಹುಶಃ ನನಗೆ ಹೆಂಗೆ ಎನರ್ಜಿನೂ ಬರಲ್ಲ, ಮನಸ್ಸು ಬರಲ್ಲ.